ನಮ್ಮ ಮುಳಬಾಗಿಲು ತಾಲೂಕಿನ ಎಷ್ಟೋ ಪ್ರಸಿದ್ಧ ದೇವಾಲಯಗಳು, ಪ್ರಸಿದ್ಧ ದೇವಸ್ಥಾನಗಳಿದೆ. ಆದರೆ ಶ್ರಾವಣ ಮಾಸ ಬಂದರೆ ಮುಳಬಾಗಿಲು ತಾಲೂಕೇ ಜಾತ್ರೆಯ ರೂಪದಲ್ಲಿ ಇರುತ್ತೆ. ನಮ್ಮ ಭಾರತ ದೇಶದಲ್ಲಿ, ದಕ್ಷಿಣ ಭಾರತದಲ್ಲಿ ಅತ್ಯಂತ ವಿಶೇಷವಾಗಿ ಅತಿ ಹೆಚ್ಚು ಪುಣ್ಯಕ್ಷೇತ್ರಗಳ ತಾಣ ಅದು ಕೋಲಾರ ಜಿಲ್ಲೆ ಮುಳಬಾಗಿಲು. ಈ ಮುಳಬಾಗಿಲು ಜಿಲ್ಲೆಯಲ್ಲಿ ಅತ್ಯಧಿಕವಾಗಿ ಶನೇಶ್ವರ ಆಲಯಗಳು ಜಾಸ್ತಿ ಇದೆ. ಅದಕ್ಕೂ ಒಂದು ಸ್ಥಾನದ ಮಹತ್ವನೂ ಇದೆ. ಆದರೆ ಈ ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷ ಕೊನೆಯ ಶನಿವಾರದ ದಿವಸ ಮುಳಬಾಗಿಲಿನ ತಾಲೂಕಿನಲ್ಲಿ ಕನಿಷ್ಠ ಪಕ್ಷ ಸುಮಾರು 100ಕ್ಕಿಂತ ಅಧಿಕವಾಗಿ ರಥೋತ್ಸವಗಳು ಶನೇಶ್ವರ ಸ್ವಾಮಿದೇ ನಡೀತಾ ಇರುತ್ತೆ. ಆದರೆ ಅದರಲ್ಲಿ ಮತ್ತಷ್ಟು ವಿಶೇಷ ನಮ್ಮ ಗ್ರಾಮ ಕೊಲದೇವಿ. ಈ ಕೊಲದೇವಿನಲ್ಲಿ ಗರುಡ ದೇವಾಲಯ ಪುರಾಣ ಪ್ರಸಿದ್ಧ, ಎಲ್ಲರಿಗೂ ಗೊತ್ತೇ ಇದೆ. ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಗರುಡ ದೇವಸ್ಥಾನ ಸಮೀಪದಲ್ಲೇ ಶನೇಶ್ವರ ಆಲಯವೂ ಇರುತ್ತೆ. ಈ ಒಂದು ಆಲಯ ಬ್ರಹ್ಮರಥೋತ್ಸವ ಪ್ರತಿ ವರ್ಷ ಕೊನೆಯ ಶ್ರಾವಣ ಶನಿವಾರದ ದಿವಸ ನಡೀತಾ ಇರುತ್ತೆ. ಅದಕ್ಕೆ ನಾವು ಬಂದಿರ್ತೀವಿ. ನಮ್ಮೊಂದಿಗೆ ಸಾಕಷ್ಟು ಭಕ್ತ ಮಹಾಶಯರು ಬಂದು ಇಲ್ಲಿ ಪಾಲ್ಗೊಂಡು ಆ ಭಗವಂತನ ಆಶೀರ್ವಾದಗಳನ್ನು ಪಡೀತಾ ಇದ್ದಾರೆ. ಈ ಒಂದು ಬ್ರಹ್ಮರಥೋತ್ಸವ ನೋಡಿ, ನಮಗೆ ವೇದಗಳಲ್ಲಿ ನಿತ್ಯೋತ್ಸವ, ಸಂವತ್ಸರೋತ್ಸವ, ಮಾಸೋತ್ಸವ ಇಂಥದ್ದು ಸಾಕಷ್ಟು ಉತ್ಸವಗಳು ನಡೀತಾ ಇರುತ್ತೆ. ಆದರೆ ಬ್ರಹ್ಮರಥೋತ್ಸವಕ್ಕೆ ಯಾರು ಪಾಲ್ಗೊಳ್ತಾರೋ, ಬ್ರಹ್ಮರಥೋತ್ಸವವನ್ನು ಯಾರು ವೀಕ್ಷಣೆ ಮಾಡ್ತಾರೋ ಅವರಿಗೆ ಕೋಟಿ ಕರ್ಮ ಹೋಗಿ ಪುಣ್ಯ ಅಂತಂದರೆ 1000 ಪಾಪಗಳು ಕ್ಷಣಾರ್ಧದಲ್ಲಿ ಹೋಗಿ ಅಷ್ಟು ಪುಣ್ಯಫಲ ಪ್ರಾಪ್ತಿಯಾಗುತ್ತೆ ಅಂತ ಶಾಸ್ತ್ರ ಇದೆ. ನಮ್ಮ ಜನ್ಮ ತುಂಬ ಪಾವನವಾಗಬೇಕು ಅಂತಂದರೆ ಬ್ರಹ್ಮರಥೋತ್ಸವಗಳಲ್ಲಿ ಪಾಲ್ಗೊಳ್ಳಬೇಕು. ನಾವು ಪ್ರತಿನಿತ್ಯ ಎಷ್ಟೋ ಕೈಂಕರ್ಯಗಳು, ದೇವತೆಗಳು ಎಷ್ಟೋ ಆಚರಣೆ ಮಾಡ್ತಿರ್ತೀವಿ, ಅದೆಲ್ಲ ಸಹಜ, ಮನೆಯಲ್ಲಿ ಪೂಜೆ ಮಾಡ್ತಿರ್ತೀವಿ. ಆದರೆ ಬ್ರಹ್ಮರಥೋತ್ಸವಕ್ಕೆ ನಾವು ಪಾಲ್ಗೊಳ್ಳೋದು, ಅದನ್ನು ವೀಕ್ಷಣೆ ಮಾಡೋದೇ ನಮ್ಮ ಅದೃಷ್ಟ ಅಂತ. ತಾವು ಸಹ ಎಷ್ಟೋ ಜನಗಳಿಗೆ ಹೋಗ್ತಿರ್ತೀವಿ. ತಿರುಮಲದಲ್ಲಿ ಕೂಡ 9 ದಿನಗಳ ಬ್ರಹ್ಮರಥೋತ್ಸವ ನಡೀತಾ ಇರುತ್ತೆ, ನಮ್ಗೆಲ್ಲರಿಗೂ ಗೊತ್ತು. ಯಾಕೆ ಕೋಟಿಗಟ್ಟಲೆ ಜನ ಹೋಗಿ ನೋಡ್ತಾರೆ? ಆ ನೋಡಿದ ತಕ್ಷಣ ಆ ಭಗವಂತನ ಅನುಗ್ರಹ ನಮ್ಮ ಮೇಲೆ ಬೀಳುತ್ತೆ, ನಮ್ಮ ಜೀವನ ಪಾವನವಾಗುತ್ತೆ. ಅದೇ ಶುಭ ದೃಷ್ಟಿಯಿಂದ ಇಲ್ಲೂ ಸಹ ಎಲ್ಲಿ ನಮ್ಮ ನಾಡಿನ ಸುತ್ತಮುತ್ತಲಿನ ಸಾಕಷ್ಟು ಗ್ರಾಮಗಳಲ್ಲಿ ಬ್ರಹ್ಮರಥೋತ್ಸವಗಳು ನಡೀತಾ ಇರುತ್ತೆ. ಅಂಥದ್ರಲ್ಲಿ ಪಾಲ್ಗೊಳ್ಳಿ. ನಮ್ಮ ಒಂದು ಸಂಸ್ಕೃತಿಯನ್ನ, ನಮ್ಮ ಸಂಪ್ರದಾಯವನ್ನ ನಾವೇ ಕಾಪಾಡ್ಕೋಬೇಕು, ನಾವೇ ಗೌರವಿಸಬೇಕು. ನಾವು ಪಾಲ್ಗೊಂಡು ಇದು ನಮ್ಮದು, ನಮ್ಮ ಸಂಪ್ರದಾಯ ಎಂದು ನಾವು ಇದನ್ನ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇಂಥ ಒಂದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಬ್ರಹ್ಮರಥೋತ್ಸವಗಳಲ್ಲಿ ಪಾಲ್ಗೊಂಡು ಆ ಭಗವಂತನ ಕೃಪಾ ಕಟಾಕ್ಷಗಳಿಗೆ ನಾವೆಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ, ಆ ಭಗವಂತನ ಆಶೀರ್ವಾದಗಳು ಸದಾ ಇರಲಿ. ಬ್ರಹ್ಮೋಸ್ಮಿ.